ರಾಯಚೂರು ಮಹಾನಗರ ಪಾಲಿಕೆಯ ಆಯವ್ಯಯ ಪೂರ್ವಭಾವಿ ಸಭೆ. ರಾಯಚೂರು ಮಹಾನಗರ ಪಾಲಿಕೆಯಲ್ಲಿ ಶಿಸ್ತು ಮತ್ತು ಜನಸ್ನೇಹಿ ಆಡಳಿತ ನಿರ್ವಹಣೆಗಾಗಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವ ಮೂಲಕ ಪಾಲಿಕೆ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತದೆ. ಪಾಲಿಕೆಯ ವ್ಯಾಪ್ತಿಯ ರಸ್ತೆ, ಕುಡಿಯುವ ನೀರು, ಬೀದಿ ದೀಪಗಳ ಸಮರ್ಪಕ ನಿರ್ವಹಣೆ ಹಾಗೂ ತೆರಿಗೆ ಸಂಗ್ರಹ ಹೆಚ್ಚಳ ಸೇರಿದಂತೆ ಸರ್ಕಾರದ ವಿವಿಧ ಯೋಜನೆಗಳ ಸಮರ್ಪಕವಾಗಿ ಅರ್ಹರಿಗೆ ತಲುಪಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ರಾಯಚೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಜುಬಿನ್ ಮೊಹಬತ್ ಅವರು ತಿಳಿಸಿದರು. ಫೆಬ್ರವರಿ 13ರಂದು ಗುರುವಾರ ನಗರದ ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ 2025-26ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ಘನ ಉಪಸ್ಥಿತಿ ವಹಿಸಿ ಅವರು ಮಾತನಾಡಿದರು. ಮಹಾನಗರ ಪಾಲಿಕೆಯಲ್ಲಿ ಶಿಸ್ತು ಮತ್ತು ಜನಸ್ನೇಹಿ ಆಡಳಿತ ನಿರ್ವಹಣೆಗಾಗಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವ ಮೂಲಕ ಪಾಲಿಕೆ ಅಭಿವೃದ್ಧಿಗೆ ಶ್ರಮಿಸಲಾಗ್ತಾ ಇದೆ. ಅಭಿವೃದ್ಧಿ ವಿಷಯದಲ್ಲಿ ಪಾಲಿಕೆಯ ಸರ್ವ ಸದಸ್ಯರು, ಸಾರ್ವಜನಿಕರು ಮತ್ತು ಹೋರಾಟಗಾರರ ಸಲಹೆ ಸೂಚನೆ ಮೇರೆಗೆ ಬಜೆಟ್ ಸಿದ್ಧತೆಗೆ ಒತ್ತು ನೀಡಲಾಗುವುದು ಅಂತ ತಿಳಿಸಿದರು. ಈ ವೇಳೆ ಸಿಪಿಐಎಂ ಸಂಘಟನೆಯ ಮುಖಂಡ ಕೆಜಿ ವೀರೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೂ ಮುಖಂಡರಾದ ಡಾಕ್ಟರ್ ರಜಾಕ್ ಉಸ್ತಾದ್ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಪಾಲಿಕೆ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ, ಉಪಾಧ್ಯಕ್ಷರಾದ ಸಾಜಿದ್ ಸಮೀರ್ ಸೇರಿದಂತೆ ಪಾಲಿಕೆ ವಿವಿಧ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಹೋರಾಟಗಾರರು ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಚುನಾಯಿತ ನಗರಸಭೆಯ ಸದಸ್ಯರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಸಂಸ್ಥೆಗಳಿಂದ ಬಂದಿರತಕ್ಕಂತ ಗಣ್ಯರಿಗೆ ಮತ್ತು ಈ ಕಾರ್ಯಕ್ರಮ ಸುವ್ಯವಸ್ಥಿತವಾಗಿ ನಡೆಸಿಕೊಟ್ಟಂತ ಪೊಲೀಸ್ ವ್ಯವಸ್ಥೆಗೆ ಹಾಗೂ ನಗರದ ಪ್ರಜ್ಞಾಂತ ಬರುವಂತ ಅನುದಾನವನ್ನು ನಗರದ ಅಭಿವೃದ್ಧಿಗೆ ಬಳಸಿಕೊಳ್ಳಲು, ಅದೇ ರೀತಿಯಾಗಿ 20ನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಗೆ ಸರ್ ಬಂದಿದ್ದಾರೆ. ಅವರು ಕೂಡ ಈ ಸಭೆಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಇಂದಿನ ಈ ಸಭೆಗೆ ಆಗಮಿಸಿರತಕ್ಕಂತ ಶ್ರೀ, ಅದೇ ರೀತಿಯಾಗಿ ರಾಯಚೂರು ಉಪ ಆಯುಕ್ತರಾದ ಶ್ರೀ ಗುರುಸಿದ್ದ ಹಿರೇಮಠ ಸರ್ ಅವರ ಅನುಪಸ್ಥಿತಿ 26 ಸಾಲಿನ ಬಜೆಟ್ ತಯಾರಿಸಲು ಸಲಹೆ ಸೂಚನೆಗಳನ್ನು ಕರೆದಿರುವಂತಹ ಅನುದಾನದ ವಿವರ ಈ ಕೆಳಗಿನಂತಿರುತ್ತದೆ. 15 ಹಣಕಾಸು 6 ಕೋಟಿ ರೂಪಾಯಿ ನಿರೀಕ್ಷಣೆ ಇದೆ. 15 ಅದೇ ರೀತಿಯಾಗಿ SMC ಮುಕ್ತ ನಿಧಿ ಅನುದಾನ ಬಂಡವಾಳ ಸೃಜನೆಯಲ್ಲಿ 4 ಕೋಟಿ ಪಾಲಿಕೆ ಬರುವ ನಿರೀಕ್ಷೆ ಸುಮಾರು 55 ಲಕ್ಷ.
ನಗರಸಭೆ ನಾವು 2025-20 ಧನ್ಯವಾದಗಳು. 2024-25ರಲ್ಲಿ ನಾವು ಸಂಘ.
ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಬರೀ ಸದಸ್ಯರು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಮಹಾಪೌರರು ಒಂದು ಯಾವುದೊಂದು ವಿಚಾರಕ್ಕೆ, DC ಅವರು ಒಂದು ವಿಚಾರಕ್ಕೆ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. So have to work as a team, number one. Number two, ತಾವುಗಳಿಗೆ ಏನೇನು ಪಾಯಿಂಟ್ ಹೇಳಿದ್ದೀನಿ, ಪ್ರತಿಯೊಂದು ಪಾಯಿಂಟ್ ಸಾಧ್ಯಷ್ಟು ನಾನು ಬರ್ಕೊಂಡಿದ್ದೀನಿ. ಕೆಲವರು ಪಾಯಿಂಟ್ ಎಲ್ಲೆಲ್ಲೂ ಮಿಸ್ ಆಗಿತ್ತು, ಅವರದ್ದು ನನ್ನ ನಂಬರ್ ಕೂಡ ತಗೊಂಡಿದ್ದೀನಿ. I will reach out you personally, call ಮಾಡಿ ಮಾತಾಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ ನನಗೆ ಒಂದು ಚೂರು ಸಮಯ ಬೇಕಾಗುತ್ತೆ, ಸಮಯ ಅವಧಿ ಬೇಕಾಗುತ್ತೆ ಜಸ್ಟ್ ತಿಳ್ಕೊಳ್ಳಿಕ್ಕೆ ರಾಯಚೂರು ಬಗ್ಗೆ, ನಮ್ಮ ಪ್ರತಿಯೊಂದು ವಾರ್ಡ್ ಬಗ್ಗೆ, ಮತ್ತೆ ಬೇರೆ ಬೇರೆ ಯೋಜನೆ ಬಗ್ಗೆ. ಸ್ವಲ್ಪ ನನಗೆ ತಾಳ್ಮೆದಿಂದ ಸ್ವಲ್ಪ ಒಂದು ಚೂರು 2 ವಾರ 3 ವಾರ ಕೊಡ್ಬೇಕಾಗುತ್ತೆ, ನಂಬರ್ ಒನ್. ಅದು ಒಂದು ವಿನಂತಿ. ಸೆಕೆಂಡ್, ಇದು ವಿಚಾರ ಹೇಳಿದ್ರೆ ತಾವು ಎಲ್ಲರೂ ಸೇರಿ ಈಗ ಒಂದು ಕಚೇರಿ ಡಿಸಿಪ್ಲಿನ್, ಶಿಸ್ತು ಬಗ್ಗೆ ಕೂಡ ತಾವುಗಳು ಕೆಲವು ದೂರುಗಳು ಈಗ ಮಂಡಿಸಿದಿರಿ, ಸಲ್ಲಿಸಿದಿರಿ. ಅದರ ಬಗ್ಗೆ ಖಂಡಿತ ನಾನು ಮಾತು ಕೊಡ್ತಾ ಇದ್ದೀನಿ. ನಮ್ಮ ಕಾರ್ಪೊರೇಷನ್ ಆಫೀಸು ಒಂದು ಶಿಸ್ತುಬದ್ಧವಾಗಿ, ನಿಯಮಬದ್ಧವಾಗಿ, ನ್ಯಾಯಬದ್ಧವಾಗಿ ನಡೆಸಲಿಕ್ಕೆ ನಾನು ಮಾತು ಕೊಡ್ತಾ ಇದ್ದೀನಿ. ಅದರಲ್ಲಿ ಕೂಡ ನಾವು ಯಾವುದೇ ರೀತಿಯ ಕಾಂಪ್ರಮೈಸ್ ಮಾಡಂಗಿಲ್ಲ. ಸೊ ನಾನು ಹತ್ತು ಹಲವು ಆಲ್ರೆಡಿ ಸ್ಟಾಫ್ಗಳ ಒಟ್ಟಿಗೆ, ನಮ್ಮ ಇಂಜಿನಿಯರ್ ಸೆಕ್ಷನ್ ಒಟ್ಟಿಗೆ, ಬೇರೆ ಬೇರೆ ಸೆಕ್ಷನ್ ಒಟ್ಟಿಗೆ ಮೀಟಿಂಗ್ ಆಗಿದೆ. ಇನ್ನು ಮುಂದೆ ಆಗ್ತಾ ಇರಬೇಕಾಗುತ್ತೆ. ಮತ್ತೆ ನಮಗೆ ಒಂದು ತಂಡ ಈಗ ರಚನೆ ಮಾಡಬೇಕಾಗುತ್ತೆ. ತುಂಬಾ ಹುದ್ದೆಗಳು ನಮಗೆ ಬಂದಿದೆ, ನಮಗೆ ಕಾರ್ಪೊರೇಷನ್ಗೆ ಈಗ ಬಡ್ತಿ ಆಗಿರೋದ್ರಿಂದ, ಉನ್ನತಗೊಳಿಸೋದ್ರಿಂದ. ಸೊ ಅದು ಈಗ ನಮಗೆ ಒಂದು ಹಂತ ಹಂತವಾಗಿ we have to fill those post. ಆದ ನಂತರ ಮಾತ್ರ ನಮಗೆ ಒಂದು ದೊಡ್ಡ ಮಟ್ಟದ ಪ್ಲಾನ್, ಯೋಜನೆಗಳು ಮಾಡಲಿಕ್ಕೆ, ಪರಿಯೋಜನೆಗಳು ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಮತ್ತು ಅವುಗಳು ಎಲ್ಲರೂ ಒಂದು ಬಹಳ ಇಂಪಾರ್ಟೆಂಟ್ ಕೆಲವು ಪಾಯಿಂಟ್ಸ್ ನಾನು ಹೇಳಿ ಒಂದು ಮ್ಯಾಕ್ಸಿಮಮ್ 2 ನಿಮಿಷದಲ್ಲಿ ಮುಕ್ತಾಯಗೊಳಿಸ್ತೀನಿ ಭಾಷಣ. ನಾನು ಕೆಲವರು ಹೇಳಿದ್ರಿ ಆದಾಯ ಜಾಸ್ತಿ ಆಗ್ಬೇಕು, ಕೆಲವರು ಹೇಳಿದ್ರಿ ತಾವು ಟ್ಯಾಕ್ಸ್ ಜಾಸ್ತಿ ಮಾಡಬಾರದು, ಕೆಲವರು ಹೇಳಿದ್ರಿ ತುಂಬಾ ಕಡೆ ದೊಡ್ಡ ದೊಡ್ಡ ಕಮರ್ಷಿಯಲ್ ಪ್ರಾಪರ್ಟಿಗಳು ಕೂಡ ನಾವೀಗ ಇದನ್ನ ತೆರಿಗೆನ, ಟ್ಯಾಕ್ಸ್ ನ ಕಲೆಕ್ಷನ್ ಆಗ್ತಾ ಇಲ್ಲ ಅಂತ. ಅದು ಅಬ್ಸಲ್ಯೂಟ್ಲಿ ಕರೆಕ್ಟ್ ವಿಚಾರ. ಈಗ ನಾನೇ ನೋಡಿದ ಮಟ್ಟಕ್ಕೆ ಒಂದು 21 ಕೋಟಿ, 22 ಕೋಟಿ ಎಷ್ಟು ಒಂದು ನಾವೇ ಈಗ ಒಂದು ಗುರಿ ಇಟ್ಟಿದ್ದೀವಿ. ನನ್ನ ಪ್ರಕಾರ ನಾನು ಎಷ್ಟು ನೋಡಿದ್ದೀನಿ, ಒಂದು 7-8 ದಿವಸದಲ್ಲಿ ರಾಯಚೂರು ಬೇರೆ ಬೇರೆ ಕಡೆ ಹೋಗಿ, ನನ್ನ ಪ್ರಕಾರ ನಮ್ಮ ಹತ್ರ ತುಂಬಾ ಅವಕಾಶ ಇದೆ, ಅದನ್ನ ಹೆಚ್ಚುಗೊಳಿಸಲಿಕ್ಕೆ ತುಂಬಾ ಅವಕಾಶ ಇದೆ. ಮತ್ತೆ ಆದಾಯ ಜಾಸ್ತಿ ಮಾಡದೆ ಯಾವುದೇ ರೀತಿಯ ನಗರ ಸಭೆ ಆಗಲಿ, ಮಹಾನಗರ ಪಾಲಿಕೆ ಆಗಲಿ, ಅದನ್ನ ಅಭಿವೃದ್ಧಿಗೊಳಿಸಲು ಸಾಧ್ಯ ಇರುವುದಿಲ್ಲ. It will be impossible. ನಮಗೆ ಕಾಯ್ತಾ ಇರಬೇಕಾಗುತ್ತೆ ಗ್ರಾಂಟ್ಸ್ ಗಳಿಗೆ. ಸೊ ಮುನಿಸಿಪಾಲಿಟಿ ಇದು ಒಂದು ಇಲಾಖೆ ಅಲ್ಲ, it is a body. ಇದು ಒಂದು ಬಾಡಿ ಅಂದ್ರೆ ಒಂದು ಬಿಸ್ನೆಸ್ ತರನೇ. ನಮ್ಮ ಸಾರ್ವಜನಿಕರು ನಮ್ಮ ಕಸ್ಟಮರ್ ತರನೇ. ಅವರಿಗೆ ನಮಗೆ ಸ್ಯಾಟಿಸ್ಫ್ಯಾಕ್ಟರಿ ಸೇವೆ ಕೊಡ್ಬೇಕಿದ್ರೆ ನಮ್ಮ ಹತ್ರ ಆದಾಯ ಇರಬೇಕು, ನಮ್ಮ ಹತ್ರ ಸಂಬಳ ಇರಬೇಕು. ಸೊ ಅದರಿಂದ ಅದು ನನ್ನ ರಿಕ್ವೆಸ್ಟ್ ನಂಬರ್ ಟೂ, ಫಸ್ಟ್ ನಾನು ಹೇಳಿದ್ರೆ ನನಗೆ ಒಂದು 2-3 ವಾರ ಕೊಡಿ. ಸೆಕೆಂಡ್ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸ್ವಲ್ಪ ನಮ್ಮೆಲ್ಲರಿಗೆ, ನಮ್ಮ ಸದಸ್ಯರಿಗೆ ಮತ್ತೆ ನಮಗೆ ಒಂದು ಆಸ್ ಬಾಡಿ, ಆಸ್ ಕಾರ್ಪೊರೇಷನ್ ಸ್ವಲ್ಪ ತಾವು ಎಲ್ಲರೂ ಯಾರ್ಯಾರು ಬಂದಿರಿ ಸ್ವಲ್ಪ ಸಹಕಾರವನ್ನು ನೀಡಬೇಕು. ಯಾರ್ಯಾರು ಟ್ಯಾಕ್ಸ್ ಪೆಂಡಿಂಗ್ ಇದೆ, ದಯವಿಟ್ಟು ಈಗ ನಮ್ಮ ಟ್ಯಾಕ್ಸ್ ಟೀಮ್ ಎಷ್ಟೊಂದು ಇದೆ, ಅದನ್ನ ನಾವು ಒಟ್ಟುಗೂಡಿಸಿ ಒಂದು ಡಿಸಿಪ್ಲಿನ್ ರೀತಿಯಲ್ಲಿ ಕಳಿಸ್ತಾ ಇದ್ದೀವಿ ಪ್ರತಿಯೊಂದು ವಾರ್ಡ್ಗೆ. ಸೊ ಮುಂದಕ್ಕೆ ನಾವೇ ಇನ್ನೂ ಕೂಡ ಹೈರಿಂಗ್ ಮಾಡ್ತೀವಿ ಬಿಲ್ ಕಲೆಕ್ಟರ್ಸ್ ಮತ್ತೆ ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಒಂದು ಡಿಸಿ ರೆವೆನ್ಯೂ ಹುದ್ದೆ ಕೂಡ ಇದೆ, ಅದನ್ನ ಸ್ವಲ್ಪ ನಾವೇ ಗಟ್ಟಿ ಮಾಡ್ತೀವಿ, ಸ್ವಲ್ಪ ದೃಢಗೊಳಿಸ್ತೀವಿ. ಅಲ್ಲಿವರೆಗೆ ದಯವಿಟ್ಟು ತಾವುಗಳು ಯಾರ್ಯಾರು ಸ್ವಲ್ಪ ಮನಸಾಕ್ಷಿ ಇಟ್ಕೊಂಡು ನಾವೇ ನಮ್ಮ ರಾಯಚೂರು ಸಿಟಿಗೋಸ್ಕರ ಟ್ಯಾಕ್ಸ್ ಪೇಮೆಂಟ್ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ದುಡ್ಡು ಇಲ್ಲದೆ ನಮ್ಗೆ ಈಗ ಪೇಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. So we are a loss making corporation. ನಾವು ನಾನು ನೋಡ್ತಾ ಇದ್ದೀನಿ ಈಗ ಅಕೌಂಟ್ಸ್ ನ. ಸೊ ಗುರಿ ಏನಂತ ಹೇಳಿದ್ರೆ, ಕನಸು ಏನಂತ ಹೇಳಿದ್ರೆ, ಒಂದು ವರ್ಷ ಒಳಗಡೆ ನಾವೇ ಈಗ ಲಾಸ್ ಮೇಕಿಂಗ್ ಇಂದ ಪ್ರಾಫಿಟ್ ಮೇಕಿಂಗ್ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಆಗ್ಬೇಕು. ಅದಕ್ಕೆ ನಾವು ಎಲ್ಲರೂ ಸಹಕಾರ ಬೇಕು, ನಂಬರ್ 1. ನಂಬರ್ 2 ವಿನಂತಿ. ನಂಬರ್ 3, ಕಸ ಬಗ್ಗೆ ನಾವೆಲ್ಲರೂ ಹೇಳಿದ್ವಿ, ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ ಹೇಗಿದೆ ನಮ್ಮ ಸಿಟಿ ಅಂತ. ಅದನ್ನ ಸ್ವಚ್ಛಗೊಳಿಸ್ಲಿಕ್ಕೆ ನಾವೇ ಖಂಡಿತ ಈಗ ನನ್ನ ಬಾಡಿ ಒಟ್ಟಿಗೆ ಮತ್ತೆ ಎಲ್ಲರೊಟ್ಟಿಗೆ ಚರ್ಚೆ ಮಾಡಿ ಒಂದು ಡ್ರೈವ್ ರೀತಿಯಲ್ಲಿ ನಾವೇ ಲಾಂಚ್ ಮಾಡ್ತೀವಿ. ಆದ್ರೂ ಈಗ ಒಬ್ರು ಬಹಳ ಒಳ್ಳೆ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದ್ರು, ಅಲ್ಲಿ ಎಲ್ಲ ಕಸ ರಾಶಿ ಬಿಸಾಡ್ಕೊಂಡು ಹೋದ್ರೆ whose duty is it to clean it? Municipality duty ಅಂತ ಹೇಳಿದ್ರು. ನಾನೇ ಸ್ವಲ್ಪ ನನ್ನ ಅಭಿಪ್ರಾಯ ಸ್ವಲ್ಪ ಬೇರೆ. ಈಗ ನಾನು ಚಿಪ್ಸ್ ಪ್ಯಾಕೆಟ್ ತಿಂತಾ ಇದ್ದೀನಿ, ನಾನು ಒಂದು ಕೂಲ್ ಡ್ರಿಂಕ್ ಬಾಟಲ್ ಕುಡಿತಾ ಇದ್ದೀನಿ, ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೀನಿ, ಅದನ್ನ ತಗೊಂಡು ಹೋಗಿ ನಾನು ಚರಂಡಿ ಒಳಗಡೆ ಹಾಕ್ತೀನಿ. Is it the duty of the government to clean it? Is it the duty of the municipality to clean it? ಅದಕ್ಕೆ ನಮ್ಮ ಸದಸ್ಯರು ಅಥವಾ ನಮ್ಮ ಆಫೀಸರ್ಸ್ ಹೊಣೆಗಾರಾಗಿ ಇರುವುದಿಲ್ಲ.